ಐ, ನಂದೆಷ್ಟು ದಪ್ಪ ಚೆಂಡು, ನಂದೆಷ್ಟು ದಪ್ಪ ಚೆಂಡು. <laughs> ಮ್ಯಾಕ್ ಹೋತು ನನ್ ಚೆಂಡು. ನನ್ ಚೆಂಡು, ನನ್ ಚೆಂಡು ಕೊಡು.
ಓ, ಇವಂದು ಈ ಚೆಂಡು. ನಾನು ಯಾವಪ್ಪ ಈ ಹುಡುಗರು ದಾರಿಗೆ ಆಟಾಡ್ತಾ ಇದ್ದಾವೆ ಅಂದ್ಕಂಡೆ. ಹಾ, ಇವನು ಜಿಲೇಬಿ ಮಗ. ಏಯ್ ಕರ್ಣ, ಏನೋ ದಾರೆಗೇನೋ ಚೆಂಡಾಡೋದು? ಹಾ, ನೋಡು, ನನಗ್ ಬಿತ್ತು. ನಾನು ಈ ಚೆಂಡ ಕೊಡಲ್ಲ ನಿನಗೆ. ಹಾ.
ಅಯ್ಯೋ, ನಂದು ಚೆಂಡು ಕೊಡಕ್ಕ, ನನ್ ಚೆಂಡು, ನಂದು ಚೆಂಡು.
ಏಯ್, ನಾನು ಅಕ್ಕ ಅಲ್ಲ ಕಣೋ, ದೊಡ್ಡಮ್ಮ ಅನ್ಬೇಕು. ನಾನು ಯಾರು ಅಂತ ಗೊತ್ತಿಲ್ವೇನೋ ನಿನ್ಗೆ ಕರ್ಣ? ನಾನು ಯಾರು ಅಂತ ನೋಡು ಸರಿಯಾಗಿ ಕಣ್ಬಿಟ್ಟು. ನಾನು ಯಾರು ಹೇಳು?
ನೀನ್ ಯಾರ ನನಗೆ ಗೊತ್ತಿಲ್ಲ. ಕೊಡಕ್ಕ, ಕೊಡು. ನಮ್ ಚೆಂಡು ಆಟ ಆಡ್ಬೇಕು. ಅದು ನಮ್ಮ ಅತ್ತೆ ಕೊಡ್ಸಿದ್ದು ನನಗೆ ಚೆಂಡ. ಹಾ.
ಯಾರ ಗೊತ್ತಿಲ್ಲ, ಏನೋ ಹಿಂಗ್ ಹೇಳ್ತಾ ಇದ್ಯಾ? ಅಲ್ಲ, ನೀನ್ ಹುಟ್ಟಾಗಿಂದ ನಾನು ಎತ್ಕೊಂಡು ನಿನಗೆ ಅನ್ನ ಉಣ್ಸಿದೀನಿ, ಹಾಲು ಕುಡ್ಸಿದೀನಿ, ಯಾರು ಅಂತ ಗೊತ್ತಿಲ್ವೇನೋ ನಿನ್ಗೆ? ಹಾ ಆಹಾ, ಗೊತ್ತಿದ್ರು ನಾಟಕ ಮಾಡ್ತಾ ಇದ್ದಾನೆ. ನಿಮ್ಮ ಅಮ್ಮ ಹೇಳ್ಕೊಟ್ಟವಳೇನ? ಅವಳು ಕಂಡ್ರು ಯಾರು ಅಂತ ಗೊತ್ತಿಲ್ಲ ಅನ್ನು ಅಂತಾನೆ. ಹಾ, ಈಟ ಇದ್ದಾನೆ ನೋಡು, ಹೆಂಗ್ ಮಾತಾಡ್ತಾನೆ, ಯಾರು ಅಂತ ಗೊತ್ತಿಲ್ವಂತೆ. ನಾನು ಕಣೋ ಗೌರಿ ದೊಡಮ್ಮ, ಗೊತ್ತಾಗ್ಲಿಲ್ವೇನೋ?
ನನ್ ಬಾಲ್ ಕೊಡು, ನನ್ ಬಾಲ್ ಕೊಡು, ನಾನು ಆಟ ಆಡಕ್ ಹೋಗ್ಬೇಕು. ನನಗೆ ಗೊತ್ತಿಲ್ಲ, ಯಾವ ದೊಡ್ಡಮ್ಮನೂ ಇಲ್ಲ, ನನಗೆ ಯಾರೂ ಇಲ್ಲ. ನಮ್ಮ ಅಮ್ಮ ಅಷ್ಟೇ ಇರೋದು. ನಮ್ ದೊಡ್ಡಮ್ಮ ಬ್ಯಾರೆ ಊರಾಗೈತೆ. ಹಾ, ನೀನಲ್ಲ ನಮ್ ದೊಡ್ಡಮ್ಮ.
ಆ, ಬ್ಯಾರೆ ಊರಾಗೆ ಇದ್ದಾಳಂತೆ, ಬ್ಯಾರೆ ಊರಾಗೆ. ಯಾರು, ಆ ಗುಲಾಬಿನ ನಿಮ್ ದೊಡ್ಡಮ್ಮ? ಹಾ, ಅವಳೇನೇನು ಎತ್ತಿ ಆಡ್ಸಿದ್ವೇನು ದೊಡ್ಡಮ್ಮ ಅಂತೆ ದೊಡ್ಡಮ್ಮ. ನಾನ್ ಕಣೋ ನೀನ್ ಎತ್ತಿ ಆಡ್ಸಿ ಬೆಳೆಸಿದ್ದು. ನಿನ್ ನಾಮಕರಣಕ್ಕೆಲ್ಲ ನಾನು ನನ್ನ ಒಡವೆನ ಆಡ ಇಕ್ಕಿ ಮಾರಿ ನಿನ್ ನಾಮಕರಣ ಮಾಡಿದ್ದು. ಅವಳಂತೆ ದೊಡ್ಡಮ್ಮ. ಏನು ಎಂದ್ಗಿಲ್ಲ ಇಲ್ದಿಗಿರೋ ಸೀಮ್ಗಿಲ್ಲಿರೋ ದೊಡ್ಡಮ್ಮ ಅವಳು, ಅವಳಂತ ದೊಡ್ಡಮ್ಮ. ಓಹೋ, ನಿಮ್ಮ ಅಮ್ಮ ಹೇಳ್ಕೊಟ್ಲೇನ ಇದೆಲ್ಲಾನ? ಹಾ, ಈಟ ಇದ್ದಾನೆ ನೋಡು, ಆಗ್ಲೇ ಈಗ್ಲೇನೆ ದ್ವೇಷ ಮಾಡ್ತಾನೆ. ನಾನು ನೋಡಿದ್ರೆ ಹಂಗೇನೆ.
ಹ್ಞೂ, ಮತ್ತೆ ನಮ್ ದೊಡ್ಡಮ್ಮ ಗುಲಾಬಿ ದೊಡ್ಡಮ್ಮ ಅಲ್ಲೈತೆ ಊರಾಗೆ. ಹಾ, ನಾನು ಹೋಗ್ತೀನಿ. ನಾನು ಹೋದಾಗ ನನಗೆ ಚಕ್ಲಿ, ಕಜ್ಜಿಕಾಯಿ, ನಿಪ್ಪೆಟ್ಟು, ಚಾಕ್ಲೇಟು ಎಲ್ಲ ಕೊಡ್ಸುತ್ತೆ ನಮ್ ದೊಡ್ಡಮ್ಮ. ಹಾ, ನೀನೇನಲ್ಲ ನಮ್ ದೊಡ್ಡಮ್ಮ. ನನ್ ಚೆಂಡು ಕೊಡು, ನಾನು ಆಟ ಆಡ್ಬೇಕು. ಹಾ, ನಮ್ಮ ಅತ್ತೆ ಕೊಡ್ಸಿರೋ ಚೆಂಡು, ನಮ್ಮ ಅತ್ತೆ ಒಯ್ತಾಳೆ ಚೆಂಡೆ ನನ್ನ ಬಿಟ್ಟೋದ್ರೆ.
ಅತ್ತೆ ಅಲ್ಲ ಅವಳು, ಕತ್ತೆ ಕತ್ತೆ. ಹಾ, ಸೀತಿ. ಅವಳು ಕೊಡ್ಸಿದ್ಲೇನ ಈ ಚೆಂಡ? ಹುಲಿ ಹೋಗಿ ದುಡ್ನಾಗೆ ಕೊಡ್ಸಿದಾಳೆ ಅಳಿಯನಿಗೆ. ಹಾ, ಕೊಡಲ್ಲ ಅಂದ್ರೆ ಏನು ಮಾಡ್ತೀಯಾ? ಹೋಗು, ಕೊಡಲ್ಲ.
ಹ್ಞೂ, ನಮ್ಮ ಅತ್ತೆ ಏನ್ ಕತ್ತೆ ಅಲ್ಲ, ನೀನೇ ಕತ್ತೆ. ಹಾ, ನೀನೇ ಕತ್ತೆ. ಕೊಡು ನನ್ ಚೆಂಡ.
ನನ್ನೇ ಕತ್ತೆ ಅಂತೇನು? ಹಾ, ನೋಡ್ದ, ಚೊಟ್ ಮೆಣಸಿನ್ಕಾಯಿ ಇದ್ದಂಗ ಇದ್ದಾನೆ, ಎಂತೆಂತ ದೊಡ್ಡ ಮಾತಾಡ್ತಾನೆ. ಹಾ, ಓಹೋ, ಕತ್ತೆ ಅಂತೆ ಕತ್ತೆ. ಒಂದ್ ಬಿಟ್ರೆ ಅಷ್ಟೇನೆ, ಯಾರ್ ಕತ್ತೆ ಎಂಬುದು ಗೊತ್ತಾಗುತ್ತೆ. ಹಾ, ನಿಮ್ಮ ಅಮ್ಮ ಕತ್ತೆ, ನಿಮ್ಮ ಅಜ್ಜಿ, ನಿಮ್ಮ ಅಪ್ಪ ಎಲ್ಲರ ಕತ್ತೆಗಳು, ನಾನಲ್ಲ.
ಅಮ್ಮ, ಕಿವಿ ಉರಿತೈತೆ, ಬಿಡು, ಬಿಡಕ್ಕ ನನ್ ಕಿವಿನ.
ಬಿಡ್ತೀನಿ ಬಿಡ್ತೀನಿ ಇರು. ಹಾ, ನಾನು ಯಾರು ಹೇಳು, ನಾನು ಯಾರು ಅಂತ ಗೊತ್ತಾತ ಈಗ್ಲಾದ್ರೂನು? ಹಾ,
ಗೊತ್ತಿಲ್ಲ ನನಗೆ. ಬಿಡಕ, ನನ್ ಕಿವಿ ಉರಿತೈತೆ ಅಮ್ಮ.
ಅಯ್ಯೋ ಕರ್ಣ, ಕರ್ಣ, ಏನ್ ಸ್ವಲ್ಪ ಮನುಷ್ಯತ್ವ ಐತಾ ಇಲ್ವಾ? ಆ ಸಣ್ಣ ಹುಡುಗನ ಕಿವಿ ಯಾಕೆ ಇಳ್ತಾ ಇದೆಯಾ? ಹಾ, ಕೈ ಬಿಡ್ರಿ, ತೆಗೀರಿ ಕೈನ. ಓಹೋ, ನಿಮ್ಮ ಪೌರುಷ ತೋರ್ಸೋದು ಅವನ ಮೇಲಲ್ಲ. ಹಾ,
ಅತ್ತೆ ಹೋಯ್ತು ನೀ, ನನ್ ಕಿವಿ ಉರಿತೈತೆ, ಕಿವಿ ಉರಿತೈತೆ.
ಕರ್ಣ, ಅಳ್ಬೇಡ, ಸುಮ್ಮನಿರು. ಹಾ, ಅವರು ಮನುಷ್ಯ ಆಗಿದ್ರೆ ಹಿಂಗ್ ಮಾಡ್ತಿರ್ಲಿಲ್ಲ. ಹಾ, ದನಗಿನ ಆಗಿರ್ಬೇಕೇನೋ. ಥೂ, ಆ ದನಗಳು ಎಷ್ಟೋ ಮೇಲು. ಆ ದನಗಳಿಗೂ ಪ್ರಾಣಿಗಳಿಗೂ ಇರೋ ಬುದ್ಧಿ ಇವ್ರ ತಗಿಲ್ಲ. ಏನೇ ದನ್ನೇನೆ ದನ ಅಂತ ಇದೀಯಾ? ಹಾ, ಅವನ್ ಮಾಡಿದ್ ಮಾತ್ರ ಸರಿನಾ?
ಅವನೇನ್ ಮಾಡ್ದ, ಅವನೇನ್ ಮಾಡ್ದ ಅಂತ ಅಂತಾನ? ಹಾ, ಅವ್ನ್ ಕಿವಿ ಹಿಡ್ಕೊಂಡು ಹಿಂಡ್ತಾ ಇದೀರಲ್ಲ ಸಣ್ಣ ಹುಡುಗನ್ ಕಿವಿನ, ಗೊತ್ತಾಗಲ್ವಾ ನಿಮ್ಗೊಂದ್ ಸ್ವಲ್ಪ ಬುದ್ಧಿ ಇಲ್ವಾ? ಹಾ, ಏನ್ ಮಾಡ್ದ ನಿಮ್ಗೆ ಅವನು? ಸುಮ್ನೆ ಹೋಗ್ಬೇಕು. ಅವನ್ ತಂಟಿಗೆ ಯಾಕೆ ಬಂದಿದ್ದೆ ನೀನು?
ಏನ ಅವ್ನು ಹುಟ್ಟಾಗ ನಾನು ಅವ್ನು ಎತ್ಕೊಂಡು ಆಡ್ಸಿ ಬೆಳೆಸಿದ್ನಲ್ಲ, ಆ ಸಲಿಗೆಯಿಂದ ಮಾತಾಡ್ಸಿರೇ. ನೀನ್ ಯಾರೋ ಗೊತ್ತಿಲ್ಲ, ನೀ ನಮ್ ದೊಡ್ಡಮ್ಮ ಎಲ್ಲ. ನಮ್ ದೊಡ್ಡಮ್ಮ ಅಲ್ಲ ಇದ್ದಾಳೆ, ಅವಳು ನಮ್ ದೊಡ್ಡಮ್ಮ ಅಂತ ಅಂತಾನಲ್ಲ, ನೋಡ್ದ ಈಟ ಇದ್ದಾನೆ. ನನ್ನೇ ಯಾರೋ ಅಂತ ಕೇಳ್ತಾನೆ. ಓಹೋ, ಏನ್ ನೋಡೇ ಇಲ್ವೇನೋ ಇವ್ನು ನನ್ನ ಅಮ್ಮಂಗೆ.
ಓಹೋ, ಎತ್ತಿ ಆಡ್ತಿದ್ಲು ಈ ಅಮ್ಮ. ಹಾ, ಎತ್ತ ಆಡ್ಸಿಲ್ಲ ನೀನು, ಸ್ವಾರ್ಥಕ್ಕೋಸ್ಕರನ, ನಮ್ಮ ಅಣ್ಣಯ್ಯನ ಮೆಚ್ಚಕ್ಕೋಸ್ಕರನ ಎತ್ತಿ ಆಡ್ಸಿದ್ದು, ಆ ನಾಮಕರಣ ಮಾಡಿದ್ದು, ಎಲ್ಲ ಮಾಡಿದ್ದು. ಹಾ, ಏನ್ ಪ್ರೀತಿಯಿಂದ ಏನ್ ನೀನೇನ್ ಮಾಡಿರ್ಲಿಲ್ಲ. ಏನ್ ಹೇಳಕ್ ಬರ್ಬೇಡ. ನಿಮ್ಗೂ ನಮಗೂ ಯಾವ ಸಂಬಂಧನೂ ಇಲ್ಲ. ದೊಡ್ಡಮ್ಮ ಅಂತೆ ದೊಡ್ಡಮ್ಮ, ನಿಮ್ ಸಂಬಂಧ ಯಾವತ್ತೂ ಅಲೇನೆ ಮುರಿದೋಗ್ಬಿಟ್ಟೈತೆ. ಇನ್ನ ಏನ್ ನಿಮ್ ದೊಡ್ಡಮ್ಮ ಅಂತ ಅನ್ನಿಸ್ಕೊಂಡ್ ಬರೋದು? ಹಾ,
ಏಯ್, ಸಂಬಂಧ ಮುರ್ಕೊಂಡಿರ್ಬೋದು, ಆದ್ರೆ ಇವನು ಸಣ್ಣ ಹುಡ್ಗ, ಗೌರವ ಕೊಟ್ಟು ಮಾತಾಡ್ಸ್ಬೇಕು ದೊಡ್ಡವರಂದ್ಮೇಲೆ. ಓಹೋ, ಏನ್ ದೊಡ್ಡಮ್ಮ ಅಂದ್ಬಿಟ್ರೆ ಇವನ್ ಬಾಯೇನು ನಾಲ್ಗೇನ್ ಬಿದ್ದೋಗಲ್ಲ. ನಾನು ದೊಡ್ಡಮ್ಮನೇ ಆಗ್ಬೇಕು. ಕತ್ತೆ ಅಂತ ನನ್ನೇ ಅಂತಾನೆ, ನೀನ್ ನನ್ ಕತ್ತೆ, ನಮ್ಮ ಅತ್ತೆ ಎಲ್ಲ ಕತ್ತೆ ಅಂತಾನೆ. ಹಾ,
ಮತ್ತೆ ನನ್ನ ನೀನ್ ಕತ್ತೆ ಅಂದ್ರೆ ಇನ್ನೇನು ಅಂತಾನ ಅವನು? ಹಾ, ಸಣ್ಣ ಹುಡುಗಂತಾಗೆ ಏನ್ ಮಾತಾಡ್ಬೇಕು ಅದನ್ನ ಮಾತಾಡಿದ್ರೆ ಅವ್ರು ಹೆಂಗ್ ಗೌರವ ಕೊಡ್ಬೇಕು ಹಂಗ ಕಲಿತಾರೆ. ನಾವ್ ಹೆಂಗ್ ಮಾತಾಡ್ತೀವೋ ಅವ್ರು ಹಂಗ್ ಮಾತಾಡ್ತಾರೆ. ಹಾ, ನಿಮ್ಮಿಂದ ಏನು ಅವ್ನ್ ಬುದ್ಧಿ ಕಲಿಬೇಕಾಗಿಲ್ಲ. ಮೊದ್ಲು ನೀನ್ ಸಣ್ಣ ವಯಸ್ಸಿನಾಗಿದ್ದಾಗ ನಿಮ್ಮ ಅಪ್ಪ ಅಮ್ಮ ಒಳ್ಳೆ ಬುದ್ಧಿ ಕಲ್ಸಿಲ್ಲ ಅನ್ಸುತ್ತೆ ನಿಮಗೆ. ಅದಕ್ಕೇನೆ ನೀವು ದೊಡ್ಡರಾದ್ಮೇಲೂ ಹಿಂಗೆ ಮಾತಾಡ್ತಾ ಇದ್ದೀರಾ. ಹಾ, ಅವನಿಗೆ ನಾವು ಒಳ್ಳೆ ಬುದ್ಧಿನೇ ಕಲ್ಸಿದೀವಿ, ಯಾರ್ ತಾಗ ಹೆಂಗ್ ಮಾತಾಡ್ಬೇಕು ಅಂತಾನ. ಹಾ, ಕೆಟ್ಟ ಜನಗಳ ತಾಗ ಹೆಂಗ್ ಮಾತಾಡ್ಬೇಕು, ಹಾ, ಒಳ್ಳೆಯವ್ರ ತಾಗ ಹೆಂಗ್ ಮಾತಾಡ್ಬೇಕು ಅಂತ ಹೇಳ್ಕೊಟ್ಟಿದೀವಿ. ಅದಕ್ಕೆ ನಿಮ್ ತಾಗ ಹಂಗ್ ಮಾತಾಡಿರೋದು ಅವನು. ಹಾ, ನಿಮ್ ತಾಗ ಅವ್ನು ಮಾತಾಡಿರೋದು ಸರಿಯಾಗೇ ಐತಿ. ಹಾ, ಏನ್ ತಪ್ಪಾಗಿ ಮಾತಾಡಿಲ್ಲ. ನಿಮ್ ಕೆಲಸ ನೀವು ನೋಡ್ಕೊಂಡು ಹೋಗ್ರಿ ಸುಮ್ನೆ. ನನ್ನ ಅಳಿಯನ್ ತಂಟಿಗೆ ಬಂದ್ರೆ ನಾನ್ ಸುಮ್ನಿರೋದಿಲ್ಲ.
ಏ ಸೇಮ್ ಗಿಲ್ದಿರೋ ಅಳಿಯ, ಸೇಮ್ ಗಿಲ್ದಿರೋ ಮಗ, ಇವನ ಒಬ್ಬನೇ ಇರೋದ್ ನೋಡಿ, ಊರಾಗ ಇನ್ಯಾರು ಇಲ್ಲ. ಹಾ, ಓಹೋ, ಏನೋ ಮಾಡ್ಬಿಡ್ತಾಳಂತೆ. ನಮ್ಮ ಅಪ್ಪ ಅಮ್ಮ ಸುದ್ದಿ ಬಂದ್ರೆ ನಾನೇನ್ ಸುಮ್ನಿರಲ್ಲ ನೋಡು. ನನಗೆ ಒಳ್ಳೆ ಬುದ್ಧಿನೇ ಕಲ್ಸವ್ರೆ, ನಿನಗೇನೆ ಒಳ್ಳೆ ಬುದ್ಧಿ ಕಲ್ಸಿಲ್ಲ. ದೊಡ್ಡರಿಗೆ ಮರ್ಯಾದೆ ಕೊಡ್ಬೇಕು ಅನ್ನೋದ. ಹಾ, ಆ ಜಿಲೇಬಿನ್ನೇನು, ಅವಳು ಒಳ್ಳೆ ಬುದ್ಧಿ ಕಲ್ತಿಲ್ಲ, ನಿನಗೂ ಅದೇ ಬುದ್ಧಿ, ನಿಮ್ಮ ಅಣ್ಣಗೂ ಅದೇನೆ, ನಿಮ್ಮ ಅಮ್ಮನಿಗೂ ಅದೇನೆ. ಹಾ, ಇವನಿಗೂ ಅದೇ ಬುದ್ಧಿ ಬಂದೈತಿ ಮನೆಯಾಗೆಲ್ಲಾನು ನೋಡಿ ನೋಡಿನು. ಹಾ,
ನಾವು ಏನಾದ್ರೂ ಮಾಡ್ಕೊಂತೀವಿ, ಹೆಂಗಾದ್ರೂ ಬುದ್ಧಿ ಕಲಿಸ್ತೀವಿ. ಅದನ್ನ ಕೇಳಕ್ಕೆ ನೀವ್ಯಾರು? ಹಾ, ನಮ್ಮ ಮನೆಯವ್ರ ಸುದ್ದಿ ಬಂದ್ರೆ ನಾನ್ ಸುಮ್ನಿರಲ್ಲ. ನಮ್ಮ ಅಣ್ಣಯ್ಯ ನಮ್ಮ ಅಮ್ಮನ ಸುದ್ದಿ ಬರ್ತಿರ್ತೀರ. ಈ ವಿಷಯ ಏನಾದ್ರೂ ನಮ್ಮ ಅಣ್ಣಗೆ ಗೊತ್ತಾದ್ರೆ ಅಷ್ಟೇನೆ.
ಏನ್ ಮಾಡ್ತಾನೆ? ಏನು ಮಾಡಕ್ಕಾಗಲ್ಲ. ನಿಮ್ಮ ಅಣ್ಣ ಯಾವ ಅಧಿಕಾರನೂ ಇಲ್ಲ ನನ್ನೇನ್ ಕೇಳಕ್ಕೆ. ಹಾ, ನಿನ್ನಳಿಯ ತಪ್ಪು ಮಾಡ್ದ, ಅದಕ್ಕೆ ಕಿವಿ ಹಿಂಡ್ದೆ ಅಷ್ಟೇನೆ. ನಾನೇನೇನು ಓದಿಲಿಲ್ಲ, ಅವನೇನು ಮುಟ್ಟೇನು. ಹಾ, ನನಗೂ ಗೊತ್ತೈತಿ ಸಣ್ಣ ಹುಡುಗರ್ಗೆ ಹೆಂಗ್ ಬುದ್ಧಿ ಹೇಳ್ಬೇಕು ಅಂತಾನ. ಹಾ, ಇಲ್ದಿದ್ರೆ ಏನೂ ಇಲ್ಲ. ಹಂಗೆ ನನಗೇನಾದ್ರೂ ಅಂತ ಬುದ್ಧಿ ಇದ್ದಿದ್ರೆ ಸರಿಯಾಗಿ ದೊಣ್ಣೆ ತಕೊಂಡ್ ನಾಲ್ಕು ಬಾರಿಸ್ತಿದ್ದೆ. ಹಾ, ಹಂಗೆ ನಾನು ಮಾತಾಡ್ದಾಗ ಏನ ಸಣ್ಣ ಹುಡುಗ ಅಂತೇಳಿ ಬರೀ ಕಿವಿ ಹಿಂಡಿದೀನಿ ಅಷ್ಟೇನೆ. ಹಾ, ಒಂದಿಟ್ಟು ದೊಡ್ಡನಾಗಿದ್ರೆ ಏನೂ ಇಲ್ಲ.
ಹಾ, ಬಾರಿಸ್ತೀರಿ ಬಾರಿಸ್ತೀರಿ, ಯಾಕೆ ಇಟ್ಟು ಬಟ್ಟೆ ಕೊಟ್ಟಿದ್ದೀನಿ ನೋಡು, ಬಾರಿಸ್ತಿದ್ರಂತೆ. ಹಾ, ಬಾರಿಸಿದ್ರೆ ಏನೂ ಇಲ್ಲ, ಅದೇ ದೊಣ್ಣೆ ತಕೊಂಡು ನಿಮ್ ಕಾಲ್ ಮುರಿದ್ ಬಿಡ್ತಿದ್ದೆ ನಾನು. ಹಾ, ಓಹೋ. ಅತ್ತೆ, ನನ್ ಚೆಂಡು, ನನ್ ಚೆಂಡು ಕೊಡ್ಸತ್ತೆ, ನಂದದು ಚೆಂಡು.
ಸುಮ್ಮನೆ ಚೆಂಡು ಕೊಡ್ರಿ. ಚೆಂಡು ಹಿಡ್ಕೊಂಡು ಯಾಕ ಅವನ್ನ ಮಾತಾಡ್ಸ್ಬೇಕು? ಸುಮ್ಮನೆ ಹೋಗ್ಬೇಕು. ಚೆಂಡ ಅವನ ಪಾಡಿಗೆ ಅವನಿಗೆ ಕೊಟ್ಟು. ನಾನೇನೇನು ತಗೊಂಡಿಲ್ಲ, ಅವನೇನೆ ಹಿಂಗೆ ಸ್ಥಾನ ಅಂತ ಬಂತು, ಅದಕ್ಕೆ ನೋಡಿನಲ್ಲ ಮಾತಾಡಿಸ್ತೆ. ಮಾತಾಡ್ಸಿದ್ರೆ ಹಂಗ ಮಾತಾಡೋದು? ಹಾ, ದೊಡ್ಡವರು ಸಣ್ಣರು ಅಂದಂಗೆ.
ಅಯ್ಯೋ, ನಿಮ್ಮ ಹತ್ರ ಹೋಗಿ ನಾನು ಮಾತಾಡ್ತಾ ಇದ್ದೀನಲ್ಲ. ಕೊಡಿ ಸುಮ್ಮನೆ ಚೆಂಡ. ನಿಮಗೆ ನೀವು ಹೇಳೋದು ಒಂದೇ, ನಿಮ್ಮ ಹತ್ರ ಮಾತಾಡೋದು ವ್ಯರ್ಥ. ಸುಮ್ಮನೆ ಹೋಗೋಣ, ನಮ್ಮ ಕೆಲಸ ನಾವು ನೋಡ್ಕೊಂಡು. ಕೊಡ್ರಿ. ತಾಳಪಕ್ಕಣ್ಣ, ಅಳಬೇಡ, ತಗೋ ತಗೋ, ಆಟ ಆಡ್ಕೊ ಹೋಗು, ಹೋಗು, ಮಂತಕ್ ಹೋಗು ನೀನು, ನಾನು ಬರ್ತೀನಿ. ಅಳಬಾರ್ದು, ಹೋಗು, ಕಣ್ಣೀರು ಒರೆಸ್ಕೊಂಡು ಮಂತಕ್ ಹೋಗು. ನಿಮ್ಮಮ್ಮ ಐತೆ, ಹೋಗು, ಉಮ್ಮಕ್ಕಿ ಕೊಡತ್ತೆ, ಊಟ ಮಾಡು ಹೋಗಿ. ಸರಿ ಅತ್ತೆ, ಹೋಗ್ತೀನಿ. ನೀನು ಯಾವಾಗ ಬರ್ತೀಯ? ಬಾ ಹೋಗೋಣ. ನಡಿಯಪ್ಪ, ಬರ್ತೀನಿ, ನಡಿ ನೀನು. ನೋಡಿ, ಇದೇ ಕೊನೆ. ಅವನ್ ತಂಟಿಗೆ ಏನಾದ್ರು ಇನ್ನೊಂದ್ಸಲ ಹೋದ್ರೆ ನಾನು ನಮ್ಮ ಅಣ್ಣಗೆ ಹೇಳ್ಬಿಡ್ತೀನಿ. ಹಾ, ನಮ್ಮ ಅಣ್ಣಗೆ ಸಿಟ್ಟು ಬಂದ್ರೆ ಏನ್ ಮಾಡ ನಾನು ಅಂತಾನ ಅವನ್ಗೆ ಗೊತ್ತಾಗಲ್ಲ. ಹಾ, ಸುಮ್ಮನೆ ನಮ್ಮ ಮನೆಯವ್ರ ಸುದ್ದಿಗೆ ಬರ್ದೇ ಇರೋದೇ ಒಳ್ಳೇದು.
ಅಯ್ಯ, ನಾನು ಯಾಕೆ ಹೋಗೋಣ? ಏನೋ ನಾನು ಎತ್ಕೊಂಡು ಆಡ್ಸ್ ಬೆಳ್ಸ್ ದುಡ್ಗ ಅಲ್ವಾ ಅಂತ ಹೇಳಿ ಮಾತಾಡಿಸ್ದೆ ಅಷ್ಟೇನೆ. ಹಾ, ಮಾತಾಡ್ಸದೆ ಅದು ಹಿಂಗಾಡುತ್ತೆ ಅಂತ ನನಗೇನು ಗೊತ್ತಿತ್ತು? ಏನೋ ಸಣ್ಣ ಹುಡುಗ ಅಲ್ವೇ, ಏನು ಅವನ ಮೇಲೆ ಯಾಕೆ ದ್ವೇಷ ಮಾಡೋದು ಅಂತನ ಮಾತಾಡಿಸ್ದೆ. ಹಾ, ಅದಕ್ಕೆ ಅಲ್ಲಿ ದ್ವೇಷನೇ ತುಂಬಿಟ್ಟಿದ್ರ ಅದ್ರ ಮನಸ್ಸಿಗೆನೆ ಸಣ್ಣ ಹುಡುಗನು ನೀವು ಎಲ್ಲಾರು ಸೇರ್ಕೊಂಡು. ಇನ್ಮೇಲೆ ನಾನು ಯಾಕೆ ಮಾತಾಡ್ಸಣ? ಹಾ, ಮುಂದೋದ್ರು ಮಾತಾಡ್ಸಲ್ಲ, ಬಿದ್ರು ನಾನೇನು ಎತ್ತಕ್ ಹೋಗಲ್ಲ ಅವನ್ನ. ಹಾ, ಹೆಂಗಾದ್ರೂ ಮಾಡ್ಕೊಂಡು ಹೋಗ್ರಿ.
ನೀವೇನು ಕರುಣೆ ತೋರ್ಬೇಕಾಗಿಲ್ಲ ಅವನ ಮೇಲೇನು. ಹಾ, ಮಾತಾಡ್ಸೋದು ಬೇಡ, ಮಾತಾಡ್ತಾ ಇದ್ರೇನೆ ಒಳ್ಳೇದು ನಮಗೆ. ಹಾ, ಇನ್ನೊಂದ್ಸಲ ಅವನ ತಂಟಿಗೆ ಬಂದ್ರೆ ನಾನೇನ್ ಸುಮ್ಮನಿರೋದಿಲ್ಲ. ಹಾ,
ಸಾಕೋಗಿ ಸಾಕೋಗು. ಹಾ, ಸದ್ಯದಲ್ಲೇ ಮದ್ವೆ ಆಗಿ ನನ್ ತವ್ರ ಮನೆಗೆ ಹೋಗ್ತೀಯಾ? ಜಾಸ್ತಿ ಮಾತಾಡ್ಬೇಡ. ಆಮೇಲೆ ಗಂಡನ ಬಂದನು ಬಜಾರಿ ಅನ್ಕೊಂಡು ಮದ್ವೆ ಬೇಡ ಅಂತನ ಹೋಗ್ಬಿಡ್ತಾನ ಆಮೇಲೆ ಮನೆಯಿಂದನ. ನೀನ್ ಹಿಂಗೆ ವಟ ವಟ ಅಂತ ಮಾತಾಡ್ತಿದ್ರೆ ಒಂದ್ ಸ್ವಲ್ಪ ತಾಳ್ಮೆಯಿಂದನ ಇರೋದ್ ಕಲ್ತ್ಕ, ತಗ್ಗಿ ಬಗ್ಗಿ ನಡೆಯೋದ್ ಕಲ್ತ್ಕ. ಹಾ, ಮದ್ವೆ ಆಗ್ಬೇಕಾಗಿರೋ ಹೆಣ್ಣು ಹಿಂಗೆಲ್ಲ ಬಜಾರಿ ಆಡ್ದಂಗ್ ಆಡ್ಬೇಡ.
ನಾನೇನ್ ಬಜಾರಿ ಆಡ್ದಂಗ್ ಆಡ್ತಿಲ್ಲ, ನೀವೇ ಆಡ್ತಾ ಇರೋದು. ಹಾ, ನಾನ್ ನಿಮ್ಗೆ ಗೌರವ ಕೊಟ್ಟೆ ಮಾತಾಡ್ತಾ ಇದ್ದೀನಿ, ನೀವೇ ಬಾಯಿಗೆ ಬಂದಂಗೆ ಮಾತಾಡ್ತಿರೋದು. ಹೋಗ್ತೀನಿ ನಾನು, ನಿಮ್ಮ ಹತ್ರ ನನಗೇನು.
ಹ್ಮ್ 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 ಹೋಗು ಹೋಗು, ಮದ್ವೆ ಮಾಡ್ಕೊಂಡು ಹೋಗಿ ಅದ್ ಹೆಂಗ್ ಸಂಸಾರ ಮಾಡ್ತೀಯೋ ಏನ್ ಕತ್ತೀಯೋ. ಹಾ, ಅದೆಲ್ಲ ಅದ ಕಟ್ಕೆಮ್ಮ ಗಂಡ ಅದೇನ್ ಕರ್ಮ ಮಾಡಿ ಇವಳನ್ನ ಕಟ್ಕೋಬೇಕೋ ಏನೋ ಗೊತ್ತಿಲ್ಲ. ಹಾ, ಮದ್ವೆ ಆಗಿ 3 ತಿಂಗಳಿಗೆನೆ ಗಂಡನ ಒದ್ದು ಓಡ್ಸಿರು ಓಡ್ಸಿಳ ಇವಳು ಗಯ್ಯಾಳಿ. ಹಾ, ನೋಡಿ ಯೋಸನ್ ಮಾತಾಡ್ತಾಳೆ. ಜಿಲೇಬಿನೇ ಕಾರಣ ಇವಳು ಇಟಂದು ಹೆಚ್ಕಮಕ್ಕೆ. ನಾನು ಇವಳನ್ನ ಎಲ್ಲಿಡ್ಬೇಕು ಅಲ್ಲಿ ಇಟ್ಟಿದ್ದೆ. ಆ ಜಿಲೇಬಿ ಬಂದು ಇಲ್ಲದ್ದೆಲ್ಲ ಇವಳಿಗೆ ಸದ್ರ ಕೊಟ್ಟು ಈಟನ್ ಮಾತಾಡಂಗ್ ಮಾಡ್ಯವಳೆ. ಹಾ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.